ಹೊಸಕೋಟೆಯ 112 ವರ್ಷಗಳ ಇತಿಹಾಸ ಹೊಂದಿರುವ ಹೊಸಕೋಟೆ the town cooperative ಬ್ಯಾಂಕ್ಗೆ 40ನೇ ನೂತನ ಅಧ್ಯಕ್ಷರಾಗಿ ನಾಗರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ನಿಕಟಪೂರ್ವ ಅಧ್ಯಕ್ಷರಾದ ಎ ಅಫ್ಸರ್ ಅವರು ತಿಳಿಸಿದ್ದಾರೆ. ಇತ್ತೀಚೆಗೆ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನ ತೆರವಾದ ಹಿನ್ನೆಲೆ ಇಂದು ಚುನಾವಣೆಗೆ ಸಿದ್ಧತೆ ನಡೆದ ಹಿನ್ನೆಲೆ ಎಲ್ಲಾ ಸದಸ್ಯರು ಒಮ್ಮತದ ಮೇರೆಗೆ ನಾಗರಾಜ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ನಿಕಟಪೂರ್ವ ಅಧ್ಯಕ್ಷರಾದ ಎ ಅಫ್ಸರ್ ಅವರು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ.
ಭವತಿ ಶತಾಯುಷ್ಪುರುಷೇಂದ್ರಿಯಾವಿಶ್ಯೇವೇಂದ್ರಿಯೇ ಪ್ರತಿಷ್ಠತೆ ರೋಚನೋ ರೋಚಮಾನಸ್ಯ ಮಹಾದೇವತಾಭ್ಯೋ ನಮಃ. ಶತಮಾನಂ ಭವತಿ ಶತಾಯುಷ್ಪುರುಷೇಂದ್ರಿಯಾವಿಶ್ಯೇವೇಂದ್ರಿಯೇ ಪ್ರತಿಷ್ಠತೆ ಮಹಾದೇವತಾಭ್ಯೋ ನಮಃ. ಕೊಡ್ತಿದ್ದಾರೆ ಹಂಗೆ. ಇರ್ಲಿ ಬಿಡಿ, ಆಶೀರ್ವಾದ.
ಈ ದಿನ the town cooperative ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ಸ್ನೇಹಿತರಾದ ಬಿ ನಾಗರಾಜ್ ಅವರಿಗೆ ನಮ್ಮೆಲ್ಲ ನಿರ್ದೇಶಕರ ಮತ್ತು ಆಡಳಿತ ಮಂಡಳಿ ಸದಸ್ಯರಿಂದ ನಾವು ಇವತ್ತು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಜೊತೆಗೆ ಏನು ಒಂದು ನಮ್ಮ the town cooperative bank ಒಂದು 112 ವರ್ಷದ ಒಂದು ಇತಿಹಾಸವುಳ್ಳ ಒಂದು ಬ್ಯಾಂಕ್ ಇದು. ಈ ಬ್ಯಾಂಕಿಗೆ ಇವತ್ತು ಬಿ ನಾಗರಾಜ್ ಅವರು 40ನೇ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗ್ತಾಯಿದ್ದಾರೆ. ಇದರ ಹಿಂದೆ ಒಂದು ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸಿದೆ. ಈಗ ನಮ್ಮ ಬಿ ನಾಗರಾಜರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ನಾಯಕರಾದ MTB ನಾಗರಾಜಣ್ಣ ಅವರು ಏನು ಒಂದು 4 ವರ್ಷ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ನಮ್ಮೆಲ್ಲರೂ ಅಭ್ಯರ್ಥಿಗಳಿಗೆ ಆಯ್ಕೆ ಮಾಡಿ ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಇವತ್ತು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಎಲ್ಲರೂ ನಮ್ಮ ಈ ನನ್ನಿಂದ ಹಿಂದೆ ಅಪ್ಪಯ್ಯ ಕೃಷ್ಣಪ್ಪ ಅವರಾಗಿರ್ಬೋದು, ಬಾಲಚಂದ್ರನ್ ಅವರಾಗಿರ್ಬೋದು, ನಾನಾಗಿರ್ಬೋದು, ಈಗ ನಮ್ಮ ನಾಗರಾಜ್ ಆಗಿರ್ಬೋದು, ನಾವೆಲ್ಲರೂ ಸೇರಿ ನಮ್ಮ ಇಡೀ ನಮ್ಮ ಬ್ಯಾಂಕಿನ ಸುಮಾರು ಒಂದು 18ರಿಂದ 19 ಸಾವಿರ ಷೇರು ದಾರಿಗೆ ನಾವು ಸೇವೆಯನ್ನು ಸಲ್ಲಿಸಿದ್ದೀವಿ. ಬರೋ ಮುಂದಿನ ದಿನಗಳಲ್ಲಿ ನಮ್ಮ ಏನು ಹೊಸದಾಗಿ ಆಯ್ಕೆಯಾಗಿರೋ ಅಧ್ಯಕ್ಷರು ಕೂಡ ನಮ್ಮ ಷೇರುದಾರಿಗೆ ಅನುಕೂಲ ಆಗೋ ಒಂದು ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು, ನಮ್ಮೆಲ್ಲ ಒಂದು ಷೇರ್ದಾರರು, ಸಿಬ್ಬಂದಿಯವ್ರದ್ದು ಎಲ್ಲರೂ ನಾವು ಅವ್ರಿಗೆ ತುಂಬ ಹೃದಯದ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಟೌನ್ ಬ್ಯಾಂಕ್ನ ಬಿಜೆಪಿ ಬೆಂಬಲಿತ ಸದಸ್ಯರು ಹಾಗೂ ಮುಖಂಡರು ಶಾಲು ಹಾರ ಹಾಕಿ ಅಭಿನಂದಿಸಿದ್ದಾರೆ.
ಒಂದು ನಿಮಿಷ ಹಂಗೆ ಇರಿ. ಒಂದು ನಿಮಿಷ. ಕಾಂತಣ್ಣ, ಸ್ವಲ್ಪ ಹಿಂದೆ ಬಾ ಕಾಂತಣ್ಣ.
ಅಣ್ಣ, ಇಲ್ಲಿ ನೋಡ್ರಿ ನಾಗಣ್ಣ.
ಸರ್, ಮಾಧ್ಯಮದವರೇ ಎಲ್ಲ ಆ ಕಡೆ ಕಳಿಸ್ಬಿಡ್ರಿ.
ಸರ್, ಆಯ್ತು.
ಇಕ್ಕಟ್ಟಲ್ಲ.
ಹಾಕ ಹಾಕ ಹಾಕ. ಹಿಂದೆ ಬಣ್ಣ, ಹಿಂದೆ ಬಣ್ಣ, ಮೊಬೈಲ್ ಹಿಂದೆ ಬರೋಣ. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.